ಬೇಕೇ ಬೇಕು, ಬೇಕೇ ಬೇಕು.
ನಗರಸಭೆ ಅಧ್ಯಕ್ಷರೇ, ಎಲ್ಲ ನಗರಸಭೆ ಸದಸ್ಯರುಗಳೇ, ತಹಸೀಲ್ದಾರರೇ, ಪತ್ರಕರ್ತ ಮಿತ್ರರೇ, ಇಂಥ ಸುಡು ಬಿಸಿಲಲ್ಲೂ ಕೂಡ ಬಹಳಷ್ಟು ಜನ ಹೋಗ್ತಾ ಇದ್ರು. ನೋಡಿದೆ ಪಾಪ ಮಹಿಳೆಯರು ಈ ಬಿಸಿಲು ತಡಿನಾರ್ದಲ್ಲೇ ಸುಮಾರು ಇನ್ನೂರು ಮುನ್ನೂರು ಜನ ಹೋಗ್ತಾ ಇದ್ರು, ನಾನು ನೋಡಿದೆ ಪಾಪ. ಅಷ್ಟು ಈ ಬಿಸಿಲಲ್ಲೂ ಕೂಡ ರ್ಯಾಲಿ ಮಾಡ್ಕೊಂಡು ಬಂದು ಈ ಪ್ರತಿಭಟನೆಯಲ್ಲಿ ನೀವು ಗೌರಿಬಿದನೂರು ನಾಗರಿಕ ಯಾವುದು ನಾಗರಿಕ ಹಿತರಕ್ಷಣಾ ವೇದಿಕೆಯಿಂದ ಏನು ಈ ಕಾರ್ಯಕ್ರಮವನ್ನ, ಈ ಹೋರಾಟವನ್ನ ನೀವು ಮಾಡ್ತಾ ಇದ್ದೀರಿ, ಇದರ ಹಿನ್ನೆಲೆ, ಇದರ ಕಷ್ಟ ಏನು ಅಂತ ನಿಮಗೆ ಗೊತ್ತಿರೋದ್ರಿಂದ ಈ ಒಂದು ಪ್ರತಿಭಟನೆ ಮಾಡಿದಿರಿ. ನಾನು ಕಂಡಂಗೆ ನನಗೂ ಕೂಡ ಅನುಭವ ಇದೆ. ಸುಮಾರು ಮೂರು, ಈಗ ಒಂದು ವರ್ಷ, ಹೋದ ವರ್ಷ ಮತ್ತು ಎರಡನೇ ವರ್ಷದಲ್ಲಿ ಪಿನಾಕಿನಿ ನದಿ ಹರಿದಿದ್ರಿಂದ ನಗರ ಒಂದ್ ಸ್ವಲ್ಪ ಶಾಂತವಾಗಿ, ನೀರಿನ ವಿಚಾರದಲ್ಲಿ ಒಂದ್ ಸ್ವಲ್ಪ ಕೊಂಚ ನೀರು ಬರ್ತಾ ಇರೋದ್ರಿಂದ ನೀವು ಒಂದ್ ಸ್ವಲ್ಪ ಶಾಂತವಾಗಿದ್ದೀರಿ ನೀರಿನ ವಿಚಾರದಲ್ಲಿ. ಅದೇ ಮೂರನೇ ವರ್ಷದಲ್ಲಿ ತಗೊಂಡ್ರೆ ಬರಗಾಲ ಬಂದಾಗ ಎಂತ ಪರಿಸ್ಥಿತಿ ಇತ್ತು ಅನ್ನೋದು ನನಗೆ ಗೊತ್ತು, ನಿಮಗೂ ಗೊತ್ತು. ಹೆಣ್ಮಕ್ಳು ಅದಕ್ಕೆ ಬಹಳಷ್ಟು ಜನ ಹೆಣ್ಮಕ್ಳು ಬಂದು ಹೋಗ್ತಾ ಇದ್ರು, ಅವ್ರಿಗೂ ಗೊತ್ತು. ಕುಡಿಯೋ ನೀರು ಹೋಗ್ಲಿ, ಬಟ್ಟೆ ಒಗೆಯಕ್ಕಾಗ್ಲಿ, ಪಾತ್ರೆ ತೊಳೆಯಕ್ಕಾಗ್ಲಿ, ಸ್ನಾನ ಮಾಡಕ್ಕೂ ನೀರಿಲ್ಲದೆ ಒದ್ದಾಡ್ತಾ ಇದ್ರು. ಆಗ ಸುಮಾರು ಆರು ತಿಂಗಳ ಕಾಲ ಈ ಬವಣೆ ನೋಡಿ ಟ್ಯಾಂಕರ್ ಹಿಡ್ಕೊಂಡ್ರೆ ಪಾಪ ಹೆಣ್ಣು ಮಕ್ಕಳು ಕ್ಯೂನಲ್ಲಿ ಬಂದು ಬಿಂದಿಗೆ ಹಿಡ್ಕೊಂಡು ನೀರು ತುಂಬಿಕೊಂಡು ಹೋಗೋ ದೃಶ್ಯ ನನಗೆ ಇವತ್ತು ನನ್ನ ಕಣ್ಣು ಮುಂದಿದೆ. ಅವತ್ತಿನ ಅವರ ನೀರಿನ ಪರಿಪಾಟ್ಲು ನೋಡಿದ್ರೆ, ಆ ಮಹಿಳೆ ನೋಡಿದ್ರೆ ಅಯ್ಯೋ ಅನ್ಸುತ್ತೆ ನನಗೆ. ಅದರಿಂದ ಮೂರ್ ತಿಂಗಳಿಗೆ ಕೊಟ್ಟು ಸಾಕು ಅಂತ ಮಾಡೋಣಂತ ಮಾಡಿದ್ದವರ ಬೇಡಿಕೆ ನೋಡಿ ಆರು ತಿಂಗಳವರೆಗೂ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನೀರು ಕೊಟ್ಟೆ ಅವತ್ತು. ಅವತ್ತು ನನ್ನ ಮನ್ಸಲ್ಲಿ ಅನ್ಸಿತ್ತು, ಇವತ್ತ ಈ ಹೆಣ್ಮಕ್ಳಿಗೆ ಇಂಥ ಪರಿಸ್ಥಿತಿ, ನಾಗರಿಕರಿಗೆ ಬತ್ತ ಬತ್ತ ಟೌನ್ ಬೆಳೀತದೆ. ನಮ್ಮ ಮೋಹನ್ ಹೇಳ್ದಂಗೆ ಎಂಬತ್ ಸಾವಿರದ ಜನ ಇಲ್ಲಿದ್ದಾರೆ, ಇಪ್ಪತ್ ಸಾವಿರ ಜನ ಫ್ಲೋಟಿಂಗ್ ಫ್ಲೋಟಿಂಗ್ ಪೀಪಲ್ಸ್ ಆ ಹಳ್ಳಿ ಕಡೆಯಿಂದ ಬಂದೋಗರು ಸೇರಿ ಒಂದು ಲಕ್ಷ, ಒಂದೂವರೆ ಸಾವಿರ ಎರಡು ಸಾವಿರ ಎಕರೆ ಇಂಡಸ್ಟ್ರಿಯಲ್ಲಿ ಏನಿದೆ ಅಲ್ಲಿ ಎಲ್ಲ ಇಂಡಸ್ಟ್ರಿಗಳು ಇನ್ನು ಬಂದು ಬತ್ತು ಅಂದ್ರೆ ಒಂದೂವರೆ ಲಕ್ಷಕ್ಕೆ ಹೋದ್ರು ಹೋಯ್ತು ಜನಸಂಖ್ಯೆ. ಆಗ ಪರಿಸ್ಥಿತಿ ತ- ಲೆಕ್ಕ ಹಾಕೊಳ್ಳಿ, ಏನಾರ ಈ ತರ ಏನಾರ ಇಪ್ಪತ್ತು ವರ್ಷಕ್ಕೋ ಹದಿನೈದು ವರ್ಷಕ್ಕೋ ಪಿನಾಕಿ ನದಿ ನೀರ್ ಬಂದಾಗ ಸರಿ, ನದಿ ನೀರ್ ಬರಲಿಲ್ಲ, ಇಪ್ಪತ್ತು ವರ್ಷ ಬರದ ನೀರ್ ಬರ್ಲಿಲ್ಲ ಅಂದ್ರೆ ನೀರ್ ಏನು ಇಲ್ಲಿ ಕ- ಕತೆ ಏನು? ಸಾವಿರ ಅಡಿ ಹೋದ್ರು ನೀರ್ ಸಿಗಲ್ಲ, ಒಂದೂವರೆ ಸಾವಿರ ಅಡಿ ಹೋದ್ರು ನೀರ್ ಸಿಗಲ್ಲ. ಆಗ ಈ ನಗರದ ಪರಿಸ್ಥಿತಿ ಏನು ಅಂತ ಅಂದ್ಬಿಟ್ಟು ನಾಗರಿಕರಲ್ಲ, ಇಲ್ಲಿ ಜನಪ್ರತಿನಿಧಿಗಳು ಅನ್ನಿಸ್ ಅನ್ನಿಸ್ಕೊಂಡ್ರು ಕೂಡ ಇವರ ಭವಿಷ್ಯದ ಬಗ್ಗೆ, ನಾಗರಿಕರ ಬಗ್ಗೆ, ಇದರ ನೀರಿನ ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ಬೇಕು. ಅಂತ ಒಂದು ಪರಿಸ್ಥಿತಿನ ನೀವೆಲ್ಲ ಲೆಕ್ಕ ಹಾಕೊಂಡು ಎಷ್ಟು ಹೋರಾಟ ಮಾಡ್ತಾರೆ. ಯಾಕೆಂದ್ರೆ ಮುಂದಿನ ಹಿಂದೆ ಬಂದಂತ ಪರಿಸ್ಥಿತಿ ಬರಬಾರ್ದು ಮುಂದೆ ಯಾವತ್ತು ನಮ್ಗೆ ಗೌರವಿದ್ದವ್ರಿಗೆ. ಈಗೇನೋ ಅರವತ್ತೈದು ಕೋಟಿಯಿಂದ ಎಪ್ಪತ್ತು ಕೋಟಿವರೆಗೂ ಸ್ಯಾಂಕ್ಷನ್ ಮಾಡಿಸಿದ್ದಾರೆ. ಅದು ನಮ್ಮ ಗೌರಿಬಿದನೂರು ನಗರಕ್ಕೆ ನೀರು ಬರುವ ಒಂದು ವ್ಯವಸ್ಥೆ ಆದ್ರೆ ನಾವು ನೆಮ್ಮದಿಯಾಗಿ ಇರ್ಬೋದು. ಇದಕ್ಕೆ ಯಾಕೆ ಅಡೆತಡೆ ಮಾಡ್ತಾವ್ರೆ ಅನ್ನೋ ದೃಷ್ಟಿಯಿಂದ ನೀವು ಈ ತರ ಹೋರಾಟವರ್ಗಳ ಮಾಡ್ಕೊ ಬಂದಿ ಮಾಡ್ತಾ ಇದ್ರಿ ಇವತ್ತು. ಆ ನೋವು ಗೊತ್ತಿರೋದ್ರಿಂದ, ನೀರಿನ ಭಾವನೆ ಗೊತ್ತಿರೋದ್ರಿಂದ ಮಾಡ್ತಾ ಇದ್ರಿ. ಈ ಹೋರಾಟ ಈ ಹೋರಾಟ ಯಾರ ಮೇಲೂ ಅಲ್ಲ, ಗೌರಿಬಿದನೂರಿನ ಜನರ ಹೋರಾಟ. ವಾಟದಹೊಸಹಳ್ಳಿಯಲ್ಲಿ ಏನು ಜನ ಇದಾರೆ ಅವ್ರೇನ್ ಪ್ರತಿ ಅವ್ರ ಮೇಲಲ್ಲ, ಖಂಡಿತ ಅವ್ರ ಮೇಲೆ. ಅವ್ರು ಮುಗ್ದ್ರು, ನನ್ನ ದೃಷ್ಟಿಯಲ್ಲಿ ಅವ್ರು ಮುಗ್ದ್ರು, ಅವ್ರಿಗೇನೂ ಗೊತ್ತಿಲ್ಲ. ಅವ್ರನ್ನ ದಾರಿ ತಪ್ಪಿಸ್ತಾರೆ ಅಂತ ಕಾರಣದ ಕೈ ಬಗ್ಗೆ ನೀವು ಹೋರಾಟ ಮಾಡ್ಬೇಕಾಗಿದೆಯೇ ಹೊರತು ವಾಟದಹೊಸಹಳ್ಳಿ ಜನತೆ ಬೇಗಲ್ಲ. ನಾನು ಹೇಳ್ತಾ ಇದ್ದೀನಿ ಅವ್ರಿಗೆಲ್ಲ, ಮೊನ್ನೆ ಹೋದಾಗ ಹೇಳಿದ್ದೆ, ಮಳೆಯಲ್ಲಿ ಬೀಳ್ತಂತ ನೀರನ್ನ, ಮಳೆಯಲ್ಲಿ ಬಿದ್ದು ಕೆರೆ ತುಂಬಿರುವಂತ ನೀರಿನ ಒಂದು ತೊಟ್ಟುನು ನಾವು ತಗೊಂಡೋಗೋದಿಲ್ಲ. ಎತ್ತಿನ ಹೊಳೆಯಲ್ಲಿ ತಂದು ಇಲ್ಲಿ ಸ್ಟಾಕ್ ಮಾಡಿಸಿ, ಆ ಸ್ಟಾಕ್ ಮಾಡಿಸಿದ ನೀರಲ್ಲಿ ಎತ್ತಿನ ಹೊಳೆಯಲ್ಲಿ ಎಷ್ಟು ಸ್ಟಾಕ್ ಮಾಡಿಸೋ ಅದ್ರಲ್ಲಿ ಅರ್ಧ ಭಾಗ ತಗೊಂಡು ಹೋಗ್ತೀವಿ ಅಷ್ಟೇನೆ. ಇನ್ನು ಅರ್ಧ ಭಾಗ ನಿಮ್ಗೆ ಬಿಡ್ತೀವಿ, ಮಳೆ ನೀರು ಬಿಡ್ತೀವಿ. ಇದಕ್ಕೇನಾರ ಮಾತಿ ತಪ್ಪಿದ್ರೆ ಬೇಕಾದ್ರೆ ನಾನು ರಾಜಕಾರಣನೇ ಬಿಡ್ತೀನಿ ಅಂತ ಹೇಳಿದೀನಿ. ಇನ್ನೇನ್ ಹೇಳ್ಬೇಕಾಯ್ತು? ನಾನು ಹೇಳಿದ್ದೀನಿ, ನಾನು ಸುಳ್ಳು ಹೇಳಿ ರಾಜಕಾರಣ ಮಾಡಕ್ ಹೋಗೋದಿಲ್ಲ, ನಿಮ್ಗೇನು ಅನ್ಯಾಯ ಮಾಡೋದಿಲ್ಲ. ಗೌರಿಬಿದನೂರು ನಗರನೂ ಒಂದೇ ನನಗೆ, ನೀವು ಒಂದೇ. ನೀವು ಕೂಡ ಐದು ಸಾವಿರ ಓಟ್ ಲೀಡ್ ಕೊಟ್ಟು ಗೆಲ್ಸಿದ್ರಿ, ನಿಮ್ಗೆ ಅನ್ಯಾಯ ಮಾಡಿ ಒಂದು ತೊಟ್ಟು ತಗೊಂಡೋಗಲ್ಲ ಅಂತ ಅವ್ರಿಗೆ ಮಾತು ಕೊಟ್ಟಿದ್ದೀನಿ. ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ, ಗೌರಿಬಿದನೂರು ನಗರ ಜನತೆಗೆ ಖಂಡಿತವಾಗೂ ಎತ್ತಿನ ಹೊಳೆ ತಂದು ನೀರನ್ನು ಹರಿಸಿದ ಮೇಲೇನೆ ಇಲ್ಲಿ ಕೊಡೋದು, ಆ ಕೆರೆ ನೀರನ್ನ ಕೊಡೋದಿಲ್ಲ. ಎತ್ತಿನ ಹೊಳೆ ನೀರು ತಂದು ಅಲ್ಲಿ ಹಾಕಿದ ಮೇಲೆ ಎಷ್ಟು ಇನ್ನೂರ ನಲವತ್ತೈದು ಎಂ ಸಿ ಎಫ್ ಟಿ ನೀರನ್ನ ಎತ್ತಿನ ಹೊಳೆಯಿಂದ ಬಂದು ಅಲ್ಲಿ ಬೀಳ್ತದೆ. ನಮಗೆ ಬೇಕಾಗಿರೋದು ನೂರ ಇಪ್ಪತ್ನಾಲ್ಕು, ಇನ್ನೂರ ಐವತ್ತು ಕೊಟ್ರೆ ಅದಕ್ಕಿಂತ ಅರ್ಧ ಭಾಗ ಮಾತ್ರ ಇಲ್ಲಿ ತರೋದು, ಇನ್ನು ಅರ್ಧ ಭಾಗ ಅಲ್ಲೇ ಬಿಡ್ತೀವಿ. ಇಂಥ ಪರಿಸ್ಥಿತಿ ಇದ್ರೂ ಕೂಡ ಇವ್ರಿಗೆ ಗೊತ್ತು, ಯಾರಿಗೆ ಹೀಗೆ ಹೋರಾಟ ಮಾಡಕ್ಕೆ ಕಾಣದ ಕೈಗಳಾಗ್ಬೋದು, ಚಿತಾವಣೆ ಮಾಡ್ತಾ ಇದ್ರಲ್ಲ, ಅವ್ರಿಗೆ ಜನಕ್ಕೆ ಗೊತ್ತು, ಇಲ್ಲ ಇಷ್ಟು ನೀರು ಬಂದೇ ಬರ್ತದ ಅಲ್ಲಿಗೆ, ತಂದೇ ತರ್ತವೆ, ನೀರಲ್ಲಿ ಬ- ಬಿದ್ದ ಮೇಲೆ ಇಲ್ಲಿ ಕೊಡೋದು ಗೊತ್ತು. ಆದ್ರೂ ಕೂಡ ರಾಜಕೀಯಕ್ಕೋಸ್ಕರ ಗೌರಿಬಿದನೂರು ಜನರ ಹಿತವನ್ನು ಬಿಟ್ಟು ಅಸೂಯೆ ಪಟ್ಕೊಂಡು ನೀರ್ ತಂದ್ರೆ ಯಾರಿಗೆ ಒಳ್ಳೆ ಹೆಸರು ಬರ್ತೋ ಈ ಒಂದು ಸಣ್ಣ ಕೆಟ್ಟ ಭಾವನೆಯಿಂದ ಈ ರಾಜಕೀಯ ಮಾಡ್ತಾ ಇದ್ದಾರೆ. ಅದಕ್ಕೆ ವಾಟದಹೊಸಹಳ್ಳಿ ಜನ ಮರುಳಾಗ್ಬೇಡಿ. ಖಂಡಿತವಾಗೂ ನಿಮಗೆ ಒಂದು ಒಂದೇ ಒಂದು ನಯಾ ಪೈಸವಷ್ಟು ನಿಮ್ಗೆ ಅನ್ಯಾಯ ಆಗೋದಿಲ್ಲ. ಸತ್ಯವಾದ ಮಾತು ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ವಾಟದಹೊಸಹಳ್ಳಿ ಜನ ಸಹಕರಿಸಿ ನೂರ ಅರವತ್ತರವತ್ತೈದು ಕೋಟಿ ರೂಪಾಯಿನ ವೆಚ್ಚ ಮಾಡಿ ಎರಡು ಕೋಟಿ ರೂಪಾಯಿ ವೆಚ್ಚನ ಸರ್ವೆ ಮಾಡಕ್ಕೆ ಪ್ರಾಜೆಕ್ಟ್ ರಿಪೋರ್ಟ್ಗೆ ಎರಡು ಕೋಟಿ ಖರ್ಚು ಮಾಡಿದ್ದಾರೆ. ಅಲ್ಲಿಂದ ನೀರ್ ಬರ್ಬೇಕಾದ್ರೆ ಯಾವ ಮಾರ್ಗದಲ್ಲಿ ಬರ್ಬೇಕು, ಏನ್ ಮಾಡ್ಬೇಕು ಅಂತ ಪ್ರಾಜೆಕ್ಟ್ ರಿಪೋರ್ಟ್ ಹಾಕಿ ಅದೆಲ್ಲ ಕೊಡಕ್ಕೆ ಎರಡು ಕೋಟಿ ರೂಪಾಯಿ ಖರ್ಚಾಗಿದೆ. ಅರವತ್ತೈದು ಕೋಟಿ ರೂಪಾಯಿ ಪೈಪ್ ಲೈನು ವ್ಯವಸ್ಥೆ ಇವೆಲ್ಲದಕ್ಕೂ ಬೇಕಾಗ್ತದೆ. ಇಂಥದನ್ನ ಬರೋ ಹಣನ ಒಂದ್ಸತಿ ಸರ್ಕಾರದ ದುಡ್ಡು ಬರೋದಿಲ್ಲ. ದಯವಿಟ್ಟು ಟೆಂಡರ್ ಆಗಿದೆ, ಕೆಲಸ ಸ್ಟಾರ್ಟ್ ಮಾಡ್ಬೇಕೀಗ. ಇಂಥ ಇಂಥ ಪರಿಸ್ಥಿತಿಯಲ್ಲಿ ನಗರದ ಜನದ ಮೇಲೆ ಪ್ರೀತಿ ಇಟ್ಕೊಳ್ಳಿ, ಈ ರಾಜಕಾರಣ ಬಿಡಿ. ಯಾಕೆಂದ್ರೆ ಅಲ್ಲೊಬ್ರು ಯಾರೋ ನಾಯಕ ಪಾತ್ರಧಾರಿ, ಇಲ್ಲೊಬ್ರು ಸೂತ್ರಧಾರಿ ತರ ಇದ್ದಾರೆ. ಪಾತ್ರಧಾರಿ ಸೂತ್ರಧಾರಿ ತರ ಇದ್ದು ಆ ಜನನ ಆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾರೆ. ದಯವಿಟ್ಟು ಆ ದಾರಿ ತಪ್ಪಿಸುವಂತ ಕೆಲಸ ಮಾಡಬೇಡಿ ಅಂತ ನಾನು ಈ ಇಲ್ಲ ಯಾರು ಮುಖಂಡರುಗಳು ಯಾರು ಇದ್ದೆ ಕಾಣದ ಕೈಗಳು ಯಾರಿದೆ ಅವರು ಕೂಡ ರಿಕ್ವೆಸ್ಟ್ ಮಾಡ್ತೀನಿ. ಇದು ಪುಣ್ಯದ ಕೆಲಸ, ನೀರ್ ಕೊಡೋ ಕೆಲಸ ಯಾವತ್ತು ಪುಣ್ಯದ ಕೆಲಸ. ಲಕ್ಷಾಂತರ ಜನ ನೀರ್ ಕುಡಿಯುವಂಥದ್ದು. ಇವತ್ತು ನೋಡಿ ಒಂದು ಉದಾಹರಣೆ, ಇದುವರೆಗೂ ನಮ್ಮ ಭಾರತ ದೇಶನೇ ಪಾಕಿಸ್ತಾನ ನೀರು ಬಿಡ್ತಾ ಇತ್ತು. ಈಗೇನೋ ನೀರು ನಾವು ಬಿಡಲ್ಲ, ನಮ್ಮ ಜನ ಕೊಲ್ತಾ ಇದ್ದೀರಿ ಅಂತ ಈಗ ಹೇಳ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಇಷ್ಟು ವರ್ಷಗಳ ಕಾಲ ಪಾಕಿಸ್ತಾನಕ್ಕೆ ನಮ್ಮ ಇಂಡಿಯಾ ನೀರು ಬಿಡ್ತಾ ಇದೆ, ಓ ನೀರು ಬಿಡ್ತಾ ಇದೆ. ಈಗ ಈಗ ಸರ್ಕಾರ ಹೇಳ್ತಾರೆ, ನಮ್ಗೆಲ್ಲ ಹಿಂಗೆ ಹಿಂಸೆ ಕೊಡ್ತಾ ಇದ್ರಿ, ನಮ್ನೆಲ್ಲ ಸಾಯಿಸ್ತಾ ಇದ್ರಿ, ನಿಮ್ಗೆ ನೀರ್ ಕೊಡಲ್ಲ ಅಂತ ಈಗ ಅಂತ ಇದ್ದಾರೆ ಹೊರತು ಇದುವರೆಗೂ ಈ ದೇಶದಿಂದಲೇ ಇನ್ನೊಂದು ದೇಶಕ್ಕೆ ನೀರು ಕೊಡ್ತಾ ಇದ್ವಿ. ನಮ್ಮ ತಾಲೂಕಿನ ನೀರ್ನ ಎಕ್ಸ ಏನು ಇಲ್ಲ, ಎಕ್ಸಸ್ ನೀರ್ನ ಈಗ ಗೌರಿಬಿದನೂರು ತಾಲೂಕಿಗೆ ಬರೋ ನೀರನ್ನ ಚಿತಾವಣೆ ಮಾಡಿಸೋದು ನಿಜಕ್ಕೂ ಪಾಪದ ಕೆಲಸ. ನಮ್ ಇವ್ರು ಹೇಳಿದ್ರು ನೋಡಿ, ಚಂದ್ರಮೋಹನ್ ಹೇಳಿದ್ರು, ನೀವು ಚಿತಾವಣೆ ಮಾಡಿಲ್ಲ ಅಂದ್ರೆ, ಅಲ್ಲಿ ಜನಕ್ಕೆ ಎತ್ತು ಕಟ್ಟಿಲ್ಲ ಅಂತ ಅಂದ್ರೆ, ನಮ್ಮ ಓಟ್ ಕೇಳ್ಬೇಕಾದ್ರೆ ನೀವು ವಿಜುರಾಶ್ವತ್ಥದ ಸತ್ಯ ಮಾಡ್ಬಿಟ್ಟು ಬರ್ಬೇಕು. ನಾನು ಯಾವತ್ತೂ ನಾವು ಚಿತಾವಣೆ ಮಾಡಿಲ್ಲ ಅಂತ ಹೇಳ್ತಾ ಇದ್ರಲ್ಲ ಅವರು, ಅದು ಅರ್ಥ ನಿಜವಾದ ಅರ್ಥ ಆಯ್ತದೆ. ಅವ್ರು ಹೇಳಿದ್ರೆ ಅರ್ಥಗರ್ಭಿತವಾದ ಮಾತು. ನೆಕ್ಸ್ಟ್ ಓಟ್ ಕೇಳ್ಬೇಕಾದ್ರೆ ಪ್ರಮಾಣ ಮಾಡಿ, ನಮ್ಮ ಗೌರಿಬಿದನೂರಿಗೆ ಬರೋ ನೀರನ್ನ ನೀವು ಚಿತಾವಣೆ ಮಾಡಿಲ್ಲ, ನಾವ್ ಎತ್ ಕಟ್ಟಿಲ್ಲ ಅಂತ ಪ್ರಮಾಣ ಮಾಡಿಬಿಟ್ಟು ಓಟ್ ಕೇಳಕ್ ಬನ್ನಿ ಅಂತ ನಮ್ಮ ಏನು ಚಂದ್ರಮೋಹನ್ ಹೇಳ್ತಾರಲ್ಲ, ಅದು ಅರ್ಥಗರ್ಭಿತವಾದ ಮಾತದು. ಅಂತ ಒಂದು ಪರಿಸ್ಥಿತಿ ಸಿಗಾಕೆ ಬೇಡಿ ನೀವು. ಒಳ್ಳೆ ಕೆಲಸ, ಧರ್ಮದ ಕೆಲಸ ಇದು ನೀರ್ ಕೊಡುವಂಥದ್ದು. ದಯವಿಟ್ಟು ಇಂಥವಕ್ಕೆ ಅಡ್ಡಿಪಡಿಸಬೇಡಿ ಅಂತ ಮತ್ತೊಮ್ಮೆ ಯಾರು ಮುಖಂಡರುಗಳಿರ್ತಾರೆ, ಯಾವ್ದು ಇದು ಕಾಣದ ಕೈಗಳಿರ್ತಾರೆ, ಅವ್ರನ್ನ ವಿನಯಪೂರ್ವಕವಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ಈ ಕೆಲಸ ಬೇಡಿ. ಬೇರೆ ನನ್ನನ್ನು ವಿರೋಧ ಮಾಡಿ, ಬೇರೆ ಬೇಕಾದಷ್ಟು ಕಾರಣಗಳು ನನ್ನ ವಿರೋಧ ಮಾಡಕ್ಕೆ, ನನ್ನ ತಪ್ಪುಗಳನ್ನ ಹುಡುಕಿ ವಿರೋಧ ಮಾಡಿ.
ಆಮೇಲೆ ಹೋಗಿ, ಇವಾಗ ಎಲ್ಲಿ ಹೋಗ್ತೀರಾ?
ನಾನೇನ್ ಮಾಡಿದ್ರೆ ನನ್ನ ಯಾವ್ದಕ್ಕೂ ನಾನು ಟೀಕೆ ಟಿಪ್ಪಣಿ ಮಾಡಿ ನಾನು ಅದನ್ನ ತಡ್ಕೋತೀನಿ. ಆದ್ರೆ ನೀರಿನ ವಿಚಾರಕ್ಕೆ ದಯವಿಟ್ಟು ಕೈ ಮುಗಿದು ಕೇಳ್ತೀನಿ, ಯಾರು ಕೂಡ ಲಕ್ಷಾಂತರ ಜನ ನೀರು ಕುಡಿಯುವಂತ ವ್ಯವಸ್ಥೆ ಇದಕ್ಕೆ ಅಡ್ಡಿಪಡಿಸಬೇಡಿ ಅಂತ ಈ ಮೂಲಕ ದೇವರು ಕೂಡ ಅವರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಕೇಳ್ಕೊಂಡು, ನಿಮ್ಮ ಹೋರಾಟ ಏನಿದ್ರು ಆ, ಎತ್ತೆ ಇವರು ವಾಟದಹೊಸಹಳ್ಳಿ ಜನದ ಬಗ್ಗೆ ಎಲ್ಲ ಅವರು ನಿಜಕ್ಕೂ ಒಳ್ಳೆ ಜನ, ನಾನು ಕಂಡಂಗೆ ಭಾರಿ ಒಳ್ಳೆ ಜನ. ಅದರಲ್ಲಿ ಎಲ್ರೂ ಬರಲ್ಲ. ಇವ್ರೇನೋ ಒಂದ್ ಸ್ವಲ್ಪ ಆಕರ್ಷಣೆ ಮಾಡಿ ಅವ್ರನ್ನ ಇವ್ರನ್ನ ಕರೆಸಿ, ಸಣ್ಣ ಪುಟ್ಟ ಕರೆಸಿ ಅವ್ರನ್ನ ಅಲ್ಲಿ ಒಂದ್ ಸ್ವಲ್ಪ ಖರ್ಚು ವೆಚ್ಚ ಮಾಡಿ ಅವ್ರು ಕರೆಸಿ ಒಂದ್ ಸ್ವಲ್ಪ ಪಂಜಿನ ಮಾಡಿ ಮಾಡೋದು, ಇನ್ನೊಂದು ಮಾಡೋದು, ಈ ತರ ಮಾಡಿ ದಾರಿ ತಪ್ಪಿಸ್ತಾವ್ರೆ. ಅಂತ ಅದಕ್ಕೆ ಮರಳಾಗ್ಬೇಡಿ ವಾಟದಹೊಸಹಳ್ಳಿ ಜನ ಅಂತ ನಾವು ನೀವೆಲ್ಲ ಸೇರಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ. ಎಷ್ಟು ಕಡು ಬಿಸಿಲಲ್ಲೂ ಬಂದಿದ್ರಿ, ತಹಶೀಲ್ದಾರರು ಕೂಡ ಬಂದಿದ್ರು ನಿಮ್ಮ ಮನವಿ ತಗೊಳಕ್ಕೆ ಅಂತ. ನನಗೂ ಮನವಿ ಕೊಡ್ಬೇಕು ಅಂತ ಕರೆದಿದ್ರಿ ನನಗೆ.